ಇವತ್ತು ನಾನು I T return file ಮಾಡಿದ್ದೀನಿ ಅಂತ ಅಂದರೆ ಮಲ ಸಾಗಾಣಿಕೆಯಲ್ಲಿ ನನಗೆ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ ಸರ್. ನಾನು ಮಲ ಸಾಗಾಣಿಕೆಯಿಂದನೇ ವರ್ಷಕ್ಕೆ ಒಂದು ಐದರಿಂದ ಆರು ಲಕ್ಷ ಸಂಪಾದನೆ ಮಾಡಿ ನಾನು ಸ್ವಂತ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀನಿ, ನಾನು ಉದ್ಯೋಗ ಮಾಡ್ತಾಯಿದ್ದೀನಿ. ತಂದೆ ತಾಯಿ ಇವತ್ತು ಕೃಷಿ ಮಾಡ್ತೀನಿ, ನೆಲ ಕರಿತೀನಿ ಅಂತ ಅಂದರೆ, ಏಯ್ ಹೋಗ ತಿಗ ಮುಚ್ಕೊಂಡು ಬೆಂಗ್ಳೂರಿಗೆ ಹೋಗ ಕೆಲಸ ಮಾಡೋ ಅಂತಾರೆ. ನಮ್ಮ ಹತ್ರ ಬಂದ್ಬಿಟ್ಟು ನ್ಯೂಜಿಲೆಂಡ್ ವೈಟ್ ಇರೋದು, ಕೃಷಿಲಿ ಒಂದು ಬದುಕು ಕಾಣಬೇಕು ಅಂದ್ಬಿಟ್ಟು ಒಂದೇ ಒಂದು ಜೊತೆ ನಾನು ಮಲ ತಗೊಬಂದೆ ಸರ್. ಅವತ್ತು ಜನ ಎಷ್ಟು ಅವಮಾನ ಮಾಡಿದ್ರು ಒಂದು ಜೊತೆ ಮಲ ತಂದಾಗ ಅಂತ ಅಂದರೆ ಅದು ಹೇಳ್ಬಾರ್ದು, ಇವ್ನು ಯಾನೋ ಹುಚ್ಚುಚ್ಚನ್ ಥರ ಆಡ್ತಾವನೆ ಅಂತ ಸರ್. ಸುಮಾರು ಒಂದರಿಂದ ಒಂದೂವರೆ ವರ್ಷ ಬರೀ ಬೈಸ್ಕೊಳ್ಳೋದೇ ಆಗೋಯ್ತು ಸರ್. ಯಾವಾಗ ಮೊದಲನೇ ಬಾರಿ ತಾಲೂಕು ಮಟ್ಟದ ಪ್ರಶಸ್ತಿ ಬಂತು ನನಗೆ, ಉತ್ತಮ ರೈತ ಸಮಗ್ರ ರೈತ ಅಂದ್ಬಿಟ್ಟು, ಅವತ್ತು ನಮ್ಮ ಜನ ಒಪ್ಕೊಂಡ್ರು. ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ ಆಯಿತು, ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೀನಿ ಸರ್. ನಮಸ್ಕಾರ, ನನ್ನ ಹೆಸರು ಅಮರ್ಗೌಡ ಅಂದ್ಬಿಟ್ಟು, ದೇವಲಾಪುರ ಹೋಬಳಿ, Nagamangala taluk, Mandya district. Second P U C ಓದಿದ್ದೀವಿ sir ನಾವು. ಆಮೇಲೆ ನಮಗೆ ಬಡತನ ನೋಡಿ ನೋಡಿ ನಮಗೂ ಸಾಕಾಗಿ ಬೆಂಗ್ಳೂರಿಗೆ ಹೊಂಟೋಗ್ಬಿಡೋ ದುಡಿಮೆ ಮಾಡೋಕ್ಕೆ ಅಂದ್ಬಿಟ್ಟು. ಸುಮಾರು ಅಲ್ಲೂ ನಾವು ಎಂಟು ವರ್ಷ ಕೆಲಸ ಮಾಡಿದ್ದೀವಿ ಬಟ್ಟೆ ಅಂಗಡೀಲಿ. ಅಲ್ಲೂ ನಿಮ್ಗೆ ಏಳರಿಂದ ಎಂಟು ಸಾವಿರ ಸ್ಟಾರ್ಟಿಂಗ್ ಸಂಬಳ ತೆಗ್ದು ಒಂದು ಇಪ್ಪತ್ತು ಸಾವಿರ ಗಂಟನೂ ಸಂಬಳ ತೆಗ್ದಿದ್ದೀನಿ. ನಾನು ಅಲ್ಲೇ ಹದಿನಾಲ್ಕು ಅವರ್ ಕೆಲಸ ಮಾಡಿದ್ದೀನಿ, ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ಸಂಬಳ ಕೊಟ್ರು ಕೃಷಿಲಿ ಒಂದು ಬದುಕು ಕಾಣಬೇಕು ಅಂದ್ಬಿಟ್ಟು ಒಂದೇ ಒಂದು ಜೊತೆ ನಾನು ಮಲ ತಗೊಬಂದೆ ಸರ್. ಅವತ್ತು ಜನ ಎಷ್ಟು ಅವಮಾನ ಮಾಡಿದ್ರು ಒಂದು ಜೊತೆ ಮಲ ತಂದಾಗ ಅಂತ ಅಂದರೆ ಅದು ಹೇಳ್ಬಾರ್ದು. ಒಂದು ಜೊತೆ ಮಲ ತಂದು ನೀನು ಏನು ಮಾಡ್ತೀಯಾ, ನೀನು ಹುಚ್ಚ ಆಗ್ಬಿಡ್ತೀಯ, ಇಪ್ಪತ್ತು ಸಾವಿರ ಸಂಬಳ ಬಿಟ್ಬಿಟ್ಟು ನೀನು ಮಲ ತಂದು ಒಂದು ಜೊತೆ ಮಲ ತಂದು ಸಾಕ್ತಾ ಇದೆಯಲ್ಲ ಅಂತ ಬಾಯಿ ಬಂದು ಬೈದ್ಬಿಟ್ರು. ಆಮೇಲೆ ಹೈಡ್ರೋಫೋನಿಕ್ಕು ಮಾಡಿದ್ದೆ, ಯಾವುದೋ ಇದು ಪೈಪ್ ಕಲೆಕ್ಷನ್ ಮಾಡಿಕೊಂಡು ಇವ್ನು ಯಾನೋ ಹುಚ್ಚು ಹುಚ್ಚನ್ ಥರ ಆಡ್ತಾವನೆ ಅಂತ ಸರ್. ಸುಮಾರು ಒಂದು ವರ್ಷ, ಒಂದರಿಂದ ಒಂದೂವರೆ ವರ್ಷ ಬರೀ ಬೈಸ್ಕೊಳ್ಳೋದೇ ಆಗೋಯ್ತು ಜನ. ನನ್ನ ಹತ್ರಕ್ಕೆ ಬತ್ತಾನೇ ಇರಲಿಲ್ಲ ಯಾರೂ. ಏ ಇವನೇನಪ್ಪ ಇವನು ಮಲ ಸಾಕ್ತಾವನಲ್ಲ ಅಂತ, ಪಾರಿವಾಳ ಸಾಕ್ತಾನೆ, ಮಲ ಸಾಕ್ತಾನೆ, ಅದ್ಯಾವುದೋ ಲವ್ ಬರ್ಡ್ ಸಾಕ್ತಾನೆ ಅಂತ ಸುಮಾರು ಒಂದು ವರ್ಷ ಮಾತಾಡಲೇ ಇಲ್ಲ ಸರ್. ಯಾವಾಗ ಮೊದಲನೇ ಬಾರಿ ತಾಲೂಕು ಮಟ್ಟದ ಪ್ರಶಸ್ತಿ ಬಂತು ನನಗೆ, ಉತ್ತಮ ರೈತ ಸಮಗ್ರ ರೈತ ಅಂದ್ಬಿಟ್ಟು, ಅವತ್ತೊಂದು ಇದು ಸರ್ ಲವ್ ಬರ್ಡ್ಸ್ ಇತ್ತು, ಪಾರಿವಾಳ ಇತ್ತು, ಆಮೇಲೆ ಮಲ ಇತ್ತು, ಆಡು ಇತ್ತು. ನಾನು ಯಾಕೆ ದೊಡ್ಡದಾಗಿ ಮಾಡಬಾರ್ದು ಅಂದ್ಬಿಟ್ಟು ಸರ್ ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ ಆಯಿತು, ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೀನಿ. ಇವತ್ತು ಮಲ ಸಾಗಾಣಿಕೆಯವರು ಫೇಲೂರ್ ಅಂತ ಕಮೆಂಟ್ಸ್ ಹಾಕ್ತಾ ಇರ್ತಾರಲ್ಲ ಸರ್, ಯೂಟ್ಯೂಬಲ್ಲಿ ಕಮೆಂಟ್ಸ್ ಹಾಕೋದು, ಆಮೇಲೆ ಮಲ ಸಾಕ್ತಾ ಇದೆಯಾ, ಏ ಅದಾಗೋದಿಲ್ಲ ಅಂತ ಅಂತ ಇರೋದು, ಅಂಥವ್ರನ್ನೆಲ್ಲ ಬಂದು ನಮ್ಮ ಫಾರಮ್ ಹತ್ರಕ್ಕೆ ಬಂದು ನೋಡೋಕೆ ಹೇಳಿ ಸರ್ ಸಾಕು. ನೋಡೋಕೆ ಹೇಳಿ ನಾನು ಎಷ್ಟು ಆದಾಯ ತೆಗಿತಾ ಇದ್ದೀನಿ ಅಂತ ಹೇಳಿ ಸರ್. ಇದು ಜನ ನೋಡೋಕ್ಕೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿಲ್ಲ, ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ವೀಡಿಯೋ ಮಾಡ್ತಾ ಇರೋದು. ಬರೀ ಮಲ ಸಾಗಾಣಿಕೆಲ್ಲ ನಂದು I T return ಐತೆ. ನಾನು ಎಂಬತ್ತು ಸಾವಿರ ಲಾಸ್ ಮಾಡ್ಕೊಂಡಿದ್ದೀನಿ ಫಸ್ಟು ಸ್ಟಾರ್ಟಿಂಗು. ನಾನು ಎಂಬತ್ತು ಸಾವಿರ ಲಾಸ್ ಮಾಡಿಕೊಂಡು, ನಾನು ಸಾಲ ಮಾಡಿಕೊಂಡು, ಅಯ್ಯೋ ನನಗೆ ಬೇಡ ಕಣಪ್ಪ ಇದು ಮಲ ಸಾಗಾಣಿಕೆ ಸವಾಸನೆ ಬೇಡ ಅನ್ನೋ ಮೂಮೆಂಟ್ ಒಳಗೆ ಸುಮಾರು ಮಲ ಸಾಗಾಣಿಕೆಯವರು ಎಷ್ಟೋ ಜನ ಸ್ನೇಹಿತರು ನಮ್ಗೆ ಸಿಕ್ಕಿದ್ರು. ಏ ಹಂಗೆ ಮಾಡು ನೀನು, ಈ ಥರ ಮಾಡು ನೀನು, ಆ ಹೆಂಗೆ ಮಾಡ್ತಾಯಿದ್ದೀನಿ ನೀನು ಅಂತ ಫುಡ್ಡೊಂದಾಗಲಿ, ಮೆಡಿಷನ್ದಾಗಲಿ, ಮಲ ಸಾಗಾಣಿಕೆದು ಮಾಹಿತಿ ಆಗಲಿ, ಫುಡ್ಡೊಂದಾಗಲಿ ಎಲ್ಲ ಪ್ರತಿಯೊಂದು ಹೇಳ್ಕೊಟ್ಟಾಗ ನಾನು ಸಕ್ಸಸ್ ಮ್ಯಾನ್ ಆಗಿದ್ದೀನಿ, ನನಗೂ ಗುರುಗಳಿದ್ದಾರೆ. ನಾನು ಗುರು ಇರೋದಕ್ಕೆ ನಾನು ಚೆನ್ನಾಗಿದ್ದೀನಿ. ಇವತ್ತು ನಿಮಗೂ ಯಾರು ಗುರು ಇತ್ತು ಅಂತ ಅಂದಿದ್ರೆ ನೀವೇ ಫೇಲ್ಯೂರ್ ಆಯ್ತಿದ್ರಿ. ಒಬ್ಬನೇ ಮಾಡ್ತಾ ಇರ್ತೀರಿ, ಯಾವುದೋ ಮಲ ಸ ಯಾರು ನಾಲ್ಕು ವೀಡಿಯೋ ನೋಡ್ಬಿಟ್ಟು ಮಲ ಸಾಗಾಣಿಕೆ ಮಾಡ್ಬಿಡೋದಲ್ಲ. ಅದರಲ್ಲಿ ಗುರು ಗುರು ಇರಬೇಕು, ವರ್ಷಾನುಗಟ್ಲೆ ತರಬೇತಿ ತಗೋಬೇಕು, ಆಮೇಲೆ ನೀವು ಮಾಡ್ಕೋಬೇಕು. ದಯವಿಟ್ಟು ಹೇಳ್ತೀನಿ ಎಲ್ಲರಿಗೂ, ಮಲ ಸಾಗಾಣಿಕೆ ಮಾಡಬೇಕು ಅಂದರೆ ಫಸ್ಟು ಮಾರ್ಕೆಟಿಂಗ ಕೇರ್ಫುಲ್ಲಾಗಿ ತಗೊಳ್ಳಿ. ಇವತ್ತು ಟೊಮೊಟೊ ಬೆಳೆದೊಂದು ಲಾಸ್ ಆಯ್ತವನೇ, ಈರುಳ್ಳಿ ಬೆಳೆದೊಂದು ಲಾಸ್ ಆಯ್ತವನ, ಹಂಗಂತ ಹೊಲ ಬಿಟ್ಬಿಟ್ಟು ಬೆಂಗಳೂರು ಕಡೆ ಹೊಂಟೋಗ್ಬಿಟ್ಟೆ ನಾಳೆ ದಿನ ರೇಟ್ ಜಂಪ್ ಆದ್ಮೇಲೆ ತಿರ್ಗಾ ವಾಪಸ್ ಬಂದಿರಾ? ಹಂಗಾಗಿ ಹೇಳ್ತೀನಿ, ರೈತರಿಗೆ ಎಚ್ಚರಿಕೆ ಆಗಿರಿ. ಕೃಷಿನ ಯಾವತ್ತೂ ಖುಷಿಯಿಂದ ಮಾಡಿ ಸರ್. ನನ್ನ ಹತ್ರ ಮಲ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಯಾರನ್ನೂ ಕಳಿಸಿಲ್ಲ ನಾನು. ತಾಯಿ ಮಲ ಬಂದ್ಬಿಟ್ಟು ಸುಮಾರು ಒಂದು ನೂರಿಂದ ನೂರೈವತ್ತು ಮಲಗಳಿರ್ತದೆ. ಮರಿಗಳು ಅಷ್ಟೇ, ಮರಿಗಳಿಂದ ಇನ್ನೂರಿಂದ ಮುನ್ನೂರು ಇರ್ತದೆ. ಒಂದು ತಿಂಗ್ಳಿಗೆ ತಗೊಳ್ತು ಅಂದರೆ ಒಂದು ನೂರಿಂದ ನೂರೈವತ್ತು ಮರಿಗಳನ್ನ ನಾವು ಸೇಲ್ ಮಾಡ್ತೀವಿ. ಅದು ನೂರು ತಾಯಿಯಿಂದ. ಇವಾಗ ಒಂದು ನಲ್ವತ್ತು ಗಂಡಿತ್ತು ಅಂದರೆ ಒಂದು ಅರವತ್ತು ಹೆಣ್ಣಿರ್ತದೆ. ಆ ಅರವತ್ತು ಹೆಣ್ಣಲ್ಲಿ ನಾವು ತಿಂಗಳ ತಿಂಗಳ ಒಂದು ಬ್ಯಾಚ್ ವೈಸ್ ಮಾಡಿಬಿಟ್ಟಿದ್ದೀವಿ. ನೂರೈವತ್ತು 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 ಈ ಥರ ನೀವು ಮಾಡ್ಕೊಂಡು ಹೋದರೆ ಸುಮಾರು ನಿಮ್ಗೆ ಒಂದು ವರ್ಷಕ್ಕೆ ಒಂದು ಸಾವಿರದ ಐನೂರು ಸಾವಿರದ ಆರುನೂರು ಮೊಲಗಳು ಮಾರ್ಕೋಬೋದು ನೀವು. ಸರ್, ಮೊಲ ಸಾಗಾಣಿಕೆಯಲ್ಲಿ ಫುಡ್ಡೇ ಇಂಪಾರ್ಟೆಂಟು. ಫುಡ್ ಇಂಪಾರ್ಟೆಂಟು ಅಂದರೆ ಯಾವ ಥರ ಅಂದರೆ, ನೀವು ಫುಡ್ಡು ಕರೆಕ್ಟಾಗಿ ಹಾಕ್ಲಿಲ್ಲ ಅಂತ ಅಂದರೆ ಫಂಗಸ್ ಬರೋಸು ಚಾನ್ಸಸ್ ಇದೆ. ನಾವೇನು ಮಾಡ್ಬಿಡ್ತೀವಿ ಗೊತ್ತಾ, ಎರಡು ಟೈಮು ಫುಡ್ ಹಾಕ್ತೀವಿ. ಒಂದು ಟೈಮು ಫುಲ್ಲು ನೀಟಾಗಿ ಕಡ್ಡಿನ ಸೋಸಿ ಹಾಕ್ತೀವಿ ಸರ್. ಯಾಕಂತ ಅದರಲ್ಲಿ ಬಲ್ತಿರೋ ಕಡ್ಡಿನೂ ಇರ್ತದೆ, ಗೆರೆ ಗರಿಗಳು ಇರ್ತದೆ. ಆದ್ದರಿಂದ ನಾವು ಫುಡ್ಡು ಎರಡು ತ ಎರಡು ಸಲ ಮೇಂಟೈನ್ ಮಾಡಿಕೊಡ್ತೀವಿ. ಒಂದ್ಸಲ ಒಂದ್ಸಲ ಕಡ್ಡಿ ಹಾಕ್ತೀವಿ, ಒಂದ್ಸಲ ಪೀಡ್ಸ್ ಹಾಕ್ತೀವಿ. ಚಕ್ಕೆ ಬೂಸ, ಕಡಲೆ ಒಟ್ಟು, ಕಡಲೆ ಹಿಂಡಿ, ಕೊಬ್ಬರಿ ಹಿಂಡಿ ಎಲ್ಲ ಕಲಸಿ ನೀಟಾಗಿ ಸಾಯಂಕಾಲ ಹಾಕ್ತೀವಿ. ಬೆಳಗ್ಗೆ ಟೈಮ್ ಕಡ್ಡಿ ಹಾಕ್ತೀವಿ ಸರ್. ಅದು ನಿಮಗೆ ಟೈಮಿಂಗ್ಸ್ ಪ್ರಕಾರನೇ ಇರಬೇಕು. ಒಂಬತ್ತು ಗಂಟೆ ಕಡ್ಡಿ ಹಾಕಿದ್ರೆ ಸಾಯಂಕಾಲ ಐದರಿಂದ ಆರು ಗಂಟೆಗೆ ಡ್ರೈ ಫುಡ್ ಹಾಕಬೇಕು ಸರ್. ಗಂಡು ಮೊಲಕ್ಕೆ ಅತಿ ಹೆಚ್ಚು ನಾವು ಹಸಿಮೇವು ಕೊಡ್ತೀವಿ, ಪೀಡ್ಸ್ ಕೊಡೋಕೆ ಹೋಗಲ್ಲ. ಯಾಕೆ ಅಂತ ಪೀಡ್ಸ್ ಯಾವಾಗ ಯಾಕೆ ಕೊಡಲ್ಲ ಅಂತ ಅಂದರೆ, ಅದರಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ. ಆವಾಗ ಜಾಸ್ತಿ ದಪ್ಪ ಬೆಳೆದಾಗ ಅದಕ್ಕೆ ಗಂಡು ಹೆಣ್ಣಿಗೆ ಮೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಹೆಣ್ಣಿಗೆ ಹಸಿ ಮೇವನ್ನು ಕೊಡ್ತೀವಿ, ಡ್ರೈ ಫ್ರೂಟ್ಸು ಕೊಡ್ತೀವಿ ಸರ್. ಯಾಕಂತ ಅಂದರೆ ಗರ್ಭಕೋಶ ಕಟ್ಟಬೇಕು ಅಂತ ಅಂದರೆ ನಾವು ಡ್ರೈ ಡ್ರೈನೂ ಕೊಡಬೇಕು, ಹಸಿ ಮೇವನ್ನು ಕೊಡಬೇಕು. ಅದು ಪ ಪ್ರಮಾಣ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಷ್ಟೇ ಕೊಡೋದು. ನಾವು ನೂರು ಗ್ರಾಮು ಡ್ರೈ ಫ್ರೂಟ್ಸ್ ಕೊಡ್ತೀವಿ. ಯಾವುದೋ ಕಡಲೆ ಹಿಂಡಿ, ಕೊಬ್ಬರಿ ಹಿಂಡಿ ಈ ಥರ ಫುಡ್ಡಲ್ಲಿ ನಾವು ನೂರು ಗ್ರಾಮ್ ಅಷ್ಟೇ ಕೊಡೋದು ಸಾಯಂಕಾಲ ಹೊತ್ತು. ಹಸಿ ಮೇವು ನೀವು ಎಷ್ಟಾದರೂ ಹಾಕ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ಅಂದರೆ ಇವು ಗರ್ಭಕೋಶ ಕಟ್ಟನಾಗ ನಿಮಗೆ ಕಟ್ಟಾದಮೇಲೆ ಹದಿನೈದು ದಿವಸ ಆದಮೇಲೆ ನೀವು ಡ್ರೈ ಫ್ರೂಟ್ಸ ನಿಲ್ಲಿಸ್ಬೇಕು, ಬರೀ ಹಸಿ ಮೇವನ್ನೇ ಕೊಡಬೇಕು. ಇಲ್ಲ ಅಂತ ಅಂದರೆ ಮರಿಗಳೆಲ್ಲ ಕಂದಾಕಬಿಡ್ತವೆ. ಆಮೇಲೆ ಹುಟ್ಟೋ ಮರಿಗಳನ್ನು ಸಣ್ಣ ಸಣ್ಣದಾಗಿ ಹುಟ್ಟೋದು, ಸ್ವಲ್ಪ ಮೂಳೆ ಚಕ್ಳ ಬಿಡ್ಕೊಳ್ಳೋ ಥರ ಹುಟ್ಟೋದು, ಈ ಥರ ಎಲ್ಲ ಸಮಸ್ಯೆ ಆಯ್ತದೆ ಸರ್. ಇಲ್ಲೋಡಿ, ಇದು ಇದು ಗಂಡು ಮೊಲ. ಇದು ಇದು ಏಳು ವರ್ಷ ಬದುಕುತ್ತೆ.
ಏಳು ವರ್ಷ ಬದುಕ್ತದೆ ಅಂತ ಅಂದ್ಬಿಟ್ಟು ನಾವು ಮೇಟಿಂಗ್ಗೆ ಏಳು ವರ್ಷ ಬ ಮಡಿಕೊಳ್ಳೋಕ್ಕಾಗಲ್ಲ. ಅವಾಗ ಸೆಮೆನ್ಸು ಲಕ್ಷಣಗಳು ಕಡಿಮೆ ಆಯ್ತಾ ಇರ್ತವೆ ಇದ್ರೊಳಗೆ. ಅವಾಗ ಮರಿಗಳು ಒಂದು ಎರಡು ಈ ಥರ ಹೆಣ್ಣು ಮರಿ ಮಾಡೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಹಂಗಾಗಿ ಇದು ಎರಡರಿಂದ ಮೂರೇ ವರ್ಷ ಮೇಟಿಂಗೆ ಇಟ್ಕೋಬೇಕು. ಒಂದು ಜೊತೆ ಮಲ ಫಸ್ಟಿಂದನೇ ನೀವು ಸಾಕಬೇಕಾಗಿರೋದು. ನೀವು ಒಂದು ಯೂನಿಟು ಎರಡು ಯೂನಿಟು ಈ ಥರ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ನೀವು ಒಂದು ಒಂದು ಜೊತೆ ಮಲದಲ್ಲಿ ನಿಮಗೆ ಕರೆಕ್ಟಾಗಿ ಒಂದು ಎಂಟರಿಂದ ಒಂಬತ್ತು ಮರಿ ರಿಲೀಸ್ ಆಗುತ್ತೆ. ಇದು ಒಂದೊಂದು ಅಲ್ಲಿ ಪೆಟ್ ಶಾಪಿಗೆ ಕೊಡ್ಬೋದು, ಇಲ್ಲಂತ ಅಂದರೆ ಈ ಸಾಗಾಣಿಕೆ ಮಾಡೋರಿಗೆ ಒಂದೊಂದು ಜೊತೆ ಕೊಡ್ಬೋದು. ಇದು ಕಡಿಮೆ ಅಂತಂದರೆ ಸರ್ ಒಂದು ಜೊತೆ ನೀವು ಪೆಟ್ ಶಾಪ್ಗೆ ಕೊಡ್ತೀನಿ ಇಲ್ಲ ಮಲ ಸಾಗಾಣಿಕೆಯವ್ರಿಗೆ ಕೊಡ್ತೀನಿ ಅಂತ ಅಂದರೆ ಕಡಿಮೆ ಅಂದರೆ ಆರುನೂರಿಂದ ಎಂಟುನೂರೈವತ್ತು ರೂಪಾಯಿ ಗಂಟನೂ ಕೊಡ್ಬೋದು ಸರ್. ಸರ್ ಇದು ಕಡಿಮೆ ಅಂದರೆ ಒಂದು ವರ್ಷಕ್ಕೆ ನಿಮಗೆ ಒಂದು ಎರಡರಿಂದ ಎರಡೂವರೆ ಕೆ ಜಿ ಬರುತ್ತೆ ಸರ್ ಮೊಲ ಇದು. ನೀವು ಗ ಗಂಡಾದರೂ ಇರ್ಬೋದು ಹೆಣ್ಣಾದರೂ ಇರ್ಬೋದು, ಗಂಡು ಜಾಸ್ತಿ ಬರುತ್ತೆ, ಒಂದು ಕೆ ಜಿ ಜಾಸ್ತಿ ಬರುತ್ತೆ, ಹೆಣ್ಣು ಒಂದು ಕೆ ಜಿ ಕಡಿಮೆ ಬರುತ್ತೆ. ನೀವು ಮರಿಗಳು ಮರಿಗಳನ್ನು ಅಷ್ಟೇ ನಿಮಗೆ ಸಣ್ಣದಿಂದ ಚಿಕ್ಕದ್ರಿಂದ ಮರಿ ನೀವು ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಒಂದು ವರ್ಷಕ್ಕೆ ಕಡಿಮೆ ಅಂದರೆ ಆದಾಯ ಬಂದ್ಬಿಟ್ಟು ಒಂದೇ ಮಲದಲ್ಲಿ ಕಡಿಮೆ ಅಂದರೆ ಒಂದು ನೂರು ಮಲ ಮಾಡ್ಬೋದು. ಒಂದು ಜೊತೆ ಮಲದಲ್ಲಿ ಒಂದು ವರ್ಷಕ್ಕೆ ನೂರು ಮಾಡ್ಬೋದು. ನೀವು ನೂರು ಮಾಡಿ ನೀವು ಒಂದು ಸಣ್ಣದು ಪ್ರಮಾಣದಲ್ಲಿ ಒಂದು ಶೆಡ್ ಕಟ್ಟಿ ಅದೇ ಆದಾಯ ನೀವು ಪಡ್ಕೋಬೇಕು ಹೊರತು ನೀವು ಒಂದು ಹತ್ತು ಯೂನಿಟು ಇಪ್ಪತ್ತು ಯೂನಿಟ್ ಹಾಕ್ಕೊಂಡು ಮರಿಗಳು ಮರಿಗಳು ಉಳಿಸ್ಕೊಳಕ್ಕಾಗ್ದಲೆ ಎಷ್ಟೋ ಜನ ಬಿಟ್ಬಿಟ್ಟಿದ್ದಾರೆ. ಹಂಗಾಗಿ ನಾನು ಹೇಳೋದಿಷ್ಟೇ, ಒಂದರಿಂದ ಸ್ಟಾರ್ಟ್ ಮಾಡಿ ಎಲ್ಲರೂ, ಹತ್ತು ಇಪ್ಪತ್ತು ಮೂವತ್ತರಿಂದ ಸ್ಟಾರ್ಟ್ ಮಾಡೋಕೆ ಹೋಗ್ಬೇಡಿ. ಇವಾಗ ನನ್ನ ಆದಾಯ ಪಡೀತಾ ಇರೋದಕ್ಕೆ ನಾನು ಇನ್ನೂರಿಂದ ಮುನ್ನೂರು ಮಲ ಈಗ ಶೆಡ್ಡಲ್ಲಿದೆ ಆಲ್ರೆಡಿ. ಹಂಗಾಗಿ ನೀವು ಸಣ್ಣ ಪ್ರಮಾಣದಿಂದ ಮಾಡಿ. ನಿಮ್ಗೆ ಹೆಣ್ಮಲ ಬಂದ್ಬಿಟ್ಟು ನಿಮಗೆ ಹುಟ್ಟಿತ್ತವಿಂದ ನಾಲ್ಕು ನಾಲ್ಕೂವರೆ ತಿಂಗಳು ಬೇಕು ದೊಡ್ಡದಾಗಿ ಮೇಟಿಂಗ್ ತಗೊಳಕ್ಕೆ. ನಿಮ್ಗೆ ಒಂದು ಸತಿ ಮೇಟಿಂಗ್ ಆದರೆ ನೀವು ಒನ್ ಅವರಲ್ಲೇ ಗರ್ಭಕೋಶ ಕಟ್ಟುತ್ತೆ ಇದು ಮೊಲ, ಬರೀ ವಿತಿನ್ ಒನ್ ಅವರ್ ಅಷ್ಟರೊಳಗೆ. ನಿಮಗೆ ಬೆಳಗ್ಗೆ ಒಂದು ಹತ್ತು ನಿಮಿಷ, ಸಾಯಂಕಾಲ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು ಗಂಡು ಮೊಲ. ಇದು ಕಡಿಮೆ ಅಂದರೆ ಸರ್ ತಿಂಗ್ ತಿಂಗಳ ಮರಿ ಮಾಡ್ತದೆ, ಇಪ್ಪತ್ತೆಂಟರಿಂದ ಮೂವತ್ತೆರಡು ದಿವ್ಸಕ್ಕೆ ಮರಿ ಮಾಡೋದು ಇದು. ನಾವೇನು ಮಾಡ್ತೀವಿ, ಮರಿಗಳನ್ನ ಕಾಪಾಡೋಕ್ಕೋಸ್ಕರ ನಾವು ಎರಡೆರಡು ತಿಂಗ್ಳಿಗೆ ಮರಿ ಮಾಡಿಸ್ತೀವಿ. ವರ್ಷಕ್ಕೆ ಕಡಿಮೆ ಅಂದ್ರೆ ಸರ್ ಐದರಿಂದ ಆರು ಸತಿ ಮರಿ ಮಾಡಿಸ್ಬೋದು. ಇದು ಅಷ್ಟೇ ಗಂಡ್ಮಲ ಸೇಮು, ಗಂಡ್ಮಲ ಆಯಸ್ಸೆ ಹೆಣ್ಮಲನೂ ಆಯಸ್ಸು ಅಷ್ಟು ಸೇಮ್ ಇರುತ್ತೆ. ಯಾವಾಗ ಕಂಟೆಂಟ್ ಕಡಿಮೆ ಆಯ್ತದೆ, ಇದ್ರ ಬಾಡಿಲಿ ಕಂಟೆಂಟ್ ಕಡಿಮೆ ಆಯ್ತದೆ, ವೀಕ್ ಆಯ್ತದೆ, ಅವಾಗ ಕತ್ತು ಟ್ವಿಸ್ಟ್ ಆಗೋದು, ಕಾಲು ತಿರಿಕೊಳ್ಳೋದು, ಇಂಥ ಕಾಯಿಲೆ ಬಂದ್ಬಿಡ್ತದೆ. ಹಂಗಾಗಿ ನೀವು ಎರಡೇ ವರ್ಷ ನೀವು ಹೆಣ್ಣು ಮಡಿಕೋಬೇಕು ಅಂದರೆ ಎರಡರಿಂದ ಮೂರು ವರ್ಷ ಅಷ್ಟೇ ಮಡಿಕೋಬೇಕಾಗೋದು. ನೀವು ಜಾಸ್ತಿ ಮಡಿಕೊಂಡ್ರೆ ನಿಮಗೆ ಲಾಸ್ ಆಗುತ್ತೆ, ನೀವು ಫುಡ್ ಲಾಸು. ಇವನು ಏನೇ ಫುಡ್ ಹಾಕಿದ್ರು ಅದು ಮೈಗೆ ಹತ್ತೋದಿಲ್ಲ ಸರ್. ಇದು ಒಂದು ಯೂನಿಟ್, ಇದು ಇಲ್ಲಿಂದ ಹಿಡಿದು ಒಂದು ಯೂನಿಟ್ ಇದು ಸುಮಾರು ಹತ್ತು ಮಲ ಹಿಡಿತದೆ. ತಾಯಿ ಮಲ ಬಂದ್ಬಿಟ್ಟು ಹತ್ತು ಹಿಡಿತದೆ ನಿಮಗೆ. ಅದೇ ನೀವು ಮರಿ ಹಾಕಿದ್ರೆ ಒಂದು ಐವತ್ತರಿಂದ ಅರುವತ್ತು ಮರಿ ಹಾಕ್ಬೋದು ಇದು ಬರೀ ಇದೊಂದು ಗೇಜಲ್ಲಿ. ಆಮೇಲೆ ಏನು ಗೊತ್ತಾ ಸರ್, ಇದು ಈ ಸಿಸ್ಟಮ್ ಬಂದ್ಬಿಟ್ಟು ಇದು ಪೈಪ್ ಲೈನಲ್ಲಿ ನಿಪ್ಪಲ್ ಇದೆ.
ಇವಾಗ ನಿಪ್ಪಲ್ಲು ಈ ಥರ ನಿಪ್ಪಲ್ ಬರುತ್ತೆ. ಹಿಂಗೆ ಬಾಯಿ ಟಚ್ ಮಾಡಿದ ತಕ್ಷಣ ನೀರು ಬರುತ್ತೆ. ಯಾಕೆ ನಾವು ನಿಪ್ಪಲ್ ಸಿಸ್ಟಮ್ ಮಾಡಿದ್ದೀವಿ ಅಂತ ಅಂದರೆ, ಇದಕ್ಕೆ ಯಾವುದೇ ಜಗ್ಗು, ಎಷ್ಟೋ ಜನ ಜಗ್ಗು ಮಡಗ್ತಾರೆ ಇಲ್ಲಿಗೆ. ಜಗ್ ಮಡ್ಗೋದು, ಬಟ್ಲು ಮಡ್ಗೋದು, ನೀರು ಕುಡಿಯೋದು, ಅದ್ರದ್ದು ಉಚ್ಚೆ ಅದೇ ಕುಡಿತದೆ. ಈಗ ಉಚ್ಚೆ ಅಲ್ಲಿ ಊದ್ರಾಗ ಆ ಉಚ್ಚೆನ ಕುಡ್ದಾಗ ಬಾಯಲ್ಲಿ ಫಂಗಸ್ ಆಗೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸುಮ್ಮನೆ ಜಗ್ ಮಡ್ಬಿಡೋದು, ಬಟ್ಲು ಮಡ್ಬಿಡೋದು. ಹಂಗಾಗಿ ನಿಪ್ಪಲ್ ಸಿಸ್ಟಮ್ ಮಾಡಬೇಕು. ನೋಡಿ ಈ ಥರ ಇದೆ. ನೀವು ಇದು ಒಂದು ಯೂನಿಟ್ ಬಂದ್ಬಿಟ್ಟು ಇಷ್ಟು ಉದ್ದ ಬರುತ್ತೆ, ಹತ್ತಡಿ ಮೂರಡಿ ಬರುತ್ತೆ. ತಾಯಿ ಮೊಲನೇ ಬೇರೆ ಥರ ಸಾಕಬೇಕು, ಆಮೇಲೆ ಗಂಡು ಮೊಲನೇ ಬೇರೆ ಥರ ಸಾಕಬೇಕು, ಮರಿಗಳನ್ನೇ ಬೇರೆ ಥರ ಸಾಕಬೇಕು. ಆಮೇಲೆ ಫುಲ್ ಮೇಯ್ನ್ ಅಂತ ಅಂದರೆ ಮರಿಗಳಿಗೆ ಎಷ್ಟು ಸಲ ಹಾಲು ಕೊಡಿಸ್ಬೇಕು ಅನ್ನೋದೇ ಗೊತ್ತಿಲ್ಲ ರೈತರಿಗೆ. ಸರ್, ಮರಿಗಳಿಗೆ ಹಾಲು ಕುಡಿಸ್ಬೇಕು ಅಂದರೆ ಮೂರರಿಂದ ನಾಲ್ಕು ಸತಿ ಕುಡಿಸ್ಬೇಕು. ಅವು ಫುಡ್ ತಿನ್ನೋದಿಲ್ಲ, ಏನೂ ತಿನ್ನಲ್ಲ. ಮಕ್ಕಳಾದರೆ ತಡಿ ಏನಾರ ಒಂದು ಅನ್ನ ಊಟ ಮಾಡ್ಸೋಣ, ಒಂಚೂರು ಸಿರ್ಲಾಕ್ಸ್ ಕೊಡ್ಸೋಣ ಅಂತ ಇರಬೇಕು. ಇದು ಹಂಗಲ್ಲ, ಇದು ಬರೀ ಹಾಲು ಕುಡ್ದೆ ಹೊಟ್ಟೆ ತುಂಬ್ಕೋಬೇಕು ಅವಕ್ಕೆ. ಮತ್ತು ಕಡ್ಡಿ ಹಾಕಿದ್ದೀನಿ ಇವಾಗ, ಸಾಯಂಕಾಲಕ್ಕೆ ಎತ್ತಲೇಬೇಕದು. ತಿನ್ನಲಿ ತಿನ್ನಲೇ ಹೋಗ್ಲಿ ಎತ್ತಲೇಬೇಕು. ಇಲ್ಲ ಅಂತಂದ್ರೆ ಏನು ಮಾಡ್ತವೆ, ನೀವು ಡ್ರೈ ಫ್ರೂಟ್ ಹಾಕಿದ್ರು ಆ ಡ್ರೈ ಫ್ರೂಟ್ ಮುಟ್ಟಲ್ಲ, ಹಸಿ ಕಡ್ಡಿನೇ ಮುಟ್ತದೆ. ಮುಟ್ತ ಯಾಕೆ ಮುಟ್ತದೆ ಅಂತ ಅಂದರೆ ಅದಕ್ಕೆ ಈ ಬಿಸಿಲಿನ ಬಿಸಿಲು ತಾಪಮಾನನೂ ಇರ್ತದೆ, ಆಮೇಲೆ ಫೀಡ್ಸಲ್ಲಿ ಯೂರಿಯಾ ಕಂಟೆಂಟು ಜಾಸ್ತಿ ಇರ್ತದೆ, ಅದಕ್ಕೆ ಅದು ಮುಟ್ಟೋದಿಲ್ಲ. ನೀವು ಹಸಿ ಕಡ್ಡಿ ಹಾಕ್ದಾಗ ಏನು ಮಾಡ್ತದೆ, ಯೂರಿನ್ ಅದ್ರ ಮೇಲೆ ಮಾಡ್ತದೆ. ಯೂರಿನ್ ಅದ್ರ ಮೇಲೆ ಮಾಡಿ ತಿರ್ಗಾ ಅದನ್ನೇ ತಿಂದರೆ ಫಂಗಸ್ ಆಗಕ್ಕೆ ಸ್ಟಾರ್ಟ್ ಆಯ್ತದೆ. ಏನಿಲ್ಲ, ಒಂದು ಫಂಗ್ ಒಂದು ಸ್ಟಾರ್ಟ್ ಆಯಿತು ಅಂದರೆ ಕಡಿಮೆ ಅಂದರೆ ಒಂದು ಹತ್ತರಿಂದ ಇಪ್ಪತ್ತು ಸ್ಟಾರ್ಟ್ ಆಗ್ಬಿಡ್ತದೆ. ಅವಾಗ ಏನಾಗೋಯ್ತದೆ, ಓ ನಮ್ಮ ಇದು ಮಲ ಸಾಗಾಣಿಕೆ ಲಾಸು, ರೋಗಗಳು ಜಾಸ್ತಿ ಆಗ್ಬಿಟ್ಟದೆ. ಫಸ್ಟು ಕೆಳಗಡೆ ನೋಡಿ, ಡೈಲಿ ಡೈಲಿ ಒಂದು ಸತಿ ಕ್ಲೀನ್ ಮಾಡ್ಕೋಬೇಕು ಸರ್. ಬೆಳಗ್ಗೆ ಆದರೂ ಸರಿ ಸಾಯಂಕಾಲ ಆದರೂ ಸರಿ ಡೈಲಿ ಕಸ ಹೊಡ್ಕೋಬೇಕು. ಈ ಕಸ ಹೊಡ್ಕೊಳ್ಳಿಲ್ಲ ಅಂತ ಅಂದರೆ ಏನಾಗೋಯ್ತದೆ, ಅದ್ರದ್ದು ಅಯ್ಯೋ ಇದಿರ್ತದಲ್ಲ ಉಚ್ಚೆ, ಅದ್ರದ್ದು ಕೆಳ ಕೆಳಗಡೆಯಿಂದ ಮೇಲ್ಗಡೆ ಸ್ಮೆಲ್ ಬರುತ್ತೆ. ಮುಖಕ್ಕೆ ಹೊಡೆದಾಗ ಅದೇನಾಗೋಯ್ತದೆ, ಮುಖ ಹೊಡೆದಾಗ ಅದು ನೆಗಡಿ ಬರ್ತದೆ, ಕೆಮ್ಮು ಬರ್ತದೆ, ಆರೋಗ್ಯ ಸರಿ ಇರೋದಿಲ್ಲ. ಮಲ್ಗೊಳದಲ್ಲಿ ಇದೊಂದು ನೀಟ್ನೆಸ್ ಇಲ್ಲ ಅಂತಂದರೆ ಮಲದಲ್ಲಿ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಇದ್ರೂ ಫೇಲ್ಯೂರ್ ಆಯ್ತದೆ ಸರ್. ಫುಡ್ಡಲ್ಲಿ ನಿಮಗೆ ಮುಸ್ಕಿನ ಜೋಳ ಕಡ್ಡಿ ಹಾಕ್ಬೋದು, ಆಮೇಲೆ ನಿಮಗೆ ಹಳ್ಳಿ ಸೊಪ್ಪು ಹಾಕ್ಬೋದು, ಆಮೇಲೆ ಕುದುರೆ ಮೆಂತೆ ಹಾಕ್ಬೋದು, ಆಮೇಲೆ ಬೇಲಿ ಮೆಂತೆ ಹಾಕ್ಬೋದು, ಆಮೇಲೆ ನುಗ್ಗೆ ಸೊಪ್ಪು ಹಾಕ್ಬೋದು. ನುಗ್ಗೆ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್. ಬೆಳಗ್ಗೆ ಹೊತ್ತು ನುಗ್ಗೆ ಸೊಪ್ಪು ಕೊಡಬೇಕು. ಯಾವಾಗ ನುಗ್ಗೆ ಸೊಪ್ಪು ಕೊಡ್ತೀವಿ ಆರೋಗ್ಯವಾಗಿ ಚೆನ್ನಾಗಿರ್ತದೆ. ಅದೇ ಆಯುರ್ವೇದ, ನುಗ್ಗೆ ಸೊಪ್ಪೇ ಆಯುರ್ವೇದ. ಆಮೇಲೆ ಗಂಡು ಮಲಕ್ಕೆ ಹೆಚ್ಚು ಕೊಡ್ಬೇಕು ಸರ್ ನುಗ್ಗೆ ಸೊಪ್ಪು. ಆಮೇಲೆ ನುಗ್ಗೆಕಾಯಿ, ಹಸಿ ನುಗ್ಗೆಕಾಯಿ ಕೊಟ್ರು ಚೆನ್ನಾಗಿರುತ್ತೆ. ನಿಮ್ಗೆ ಕಡ್ಡಿ ಮುಸ್ಕಿನ ಜೋಳ ಕಡ್ಡಿ ಹಾಕಬೇಕು ಅಂತ ಅಂದರೆ ತೆನೆ ಇರಬೇಕು. ತೆನೆ ಇದ್ದರೆ ತೆನೆ ಇದ್ರೇ ಅದು ಕಡ್ಡಿ ಚೆನ್ನಾಗೈತೆ ಅಂತ. ಯಾವಾಗ ಹಸಿರು ಜಾಸ್ತಿ ಇದ್ದು ಹಿಂಗೆ ಬೆಂಡ್ ಆಗಲಿಲ್ಲ ಕಡ್ಡಿ ಅಂತ ಅಂದರೆ ಅದ್ರ ನೀರಿನಂಶ ಜಾಸ್ತಿ ಇರ್ತದೆ. ನೀರಿನಂಶ ಜಾಸ್ತಿ ಇದ್ದಾಗ ಅದು ಎಷ್ಟಂತ ನೀರು ನೀರು ಕುಡಿತಾ ಇರ್ತದೆ ಸರ್. ಹಂಗಾಗಿ ಕಡ್ಡಿ ಹಿಂಗೆ ಹಿಂಗೆ ಮುರಿದ್ರೆ ಕಟ್ಟಾಕ್ಬೇಕು ಅದು ಕಡ್ಡಿ, ಆ ಥರ ಹಾಕ್ಬೇಕು. ಆಮೇಲೆ ಮುಸ್ಕಿನ ಜೋಳ ಸೇರಿಸಿ ಇರಬೇಕಲ್ಲಿ, ಆವಾಗ ಗ್ರೋತ್ ಚೆನ್ನಾಗಿ ಬರುತ್ತೆ. ಆಮೇಲೆ ಮಲಗಳು ಆರೋಗ್ಯವಾಗಿ ಇರುತ್ತೆ ನೋಡಿ. ಇವಾಗ ಮಲಗಳೆಲ್ಲ ನಿಮಗೆ ನಿಮ್ಗೆ ಕಾಣ್ತಾ ಇದೆ ಯಾವ ಥರ ತಿಂತಾ ಇದೆ. ಈಗ ವಿಶೇಷವಾಗಿ ಮಲದ ಶೆಡ್ ಹೆಂಗಿರ್ಬೇಕು ಅಂತ ಅಂದರೆ, ಪೂರ್ವ ಪಕ್ಷಿ ಇವಾಗ ಮಾಮೂಲಿ ಅದು ಇದ್ದಂಗೆ ಇರುತ್ತೆ. ನಿಮ್ಗೆ ಅದು ಸುತ್ತ ನೋಡ್ತಾ ಇದ್ದೀರಿ ನೋಡಿ, ನಿಮಗೆ ನಾ ಐದು ಅಡಿ ಗೋಡೆ, ನಾಲ್ಕು ಅಡಿ ಮೆಸ್ಸು. ಆ ನಾಲ್ಕು ಅಡಿ ಮೆಸ್ಸಲ್ಲಿ ನಿಮಗೆ ಎರಡು ಅಡಿ ಫುಲ್ ಟಾರ್ಪಲ್ ಕಟ್ಟಿ ಮೇಲ್ಗಡೆ ಎರಡು ಅಡಿ ಸುತ್ತ ಬಿಟ್ಟಿದ್ದೀವಿ. ಯಾಕಂತಂದ್ರೆ ಗಾಳಿ ಬರಲಿ, ಎತ್ತಿ ಅತಿ ಹೆಚ್ಚು ಗಾಳಿ ಕೇಳ್ತದೆ ಸರ್ ಇಲ್ಲಿ. ನೈಟ್ ಹೊತ್ತು ಯಾವತ್ತೂ ಲೈಟ್ ಹಾಕ್ಬಾರ್ದು ಮಲಗೊಳಗೆ, ನೈ ಲೈಟ್ ಕಂಡ್ರೆ ಆಗೋದಿಲ್ಲ. ಕತ್ಲೆಲೇ ಮೇವು ತಿನ್ಬೇಕವು. ಆಮೇಲೆ ಕತ್ಲೆಲೇ ಗಾ ಮರಿ ಮಾಡೋವು. ನಾ ಬೆಳಿಗ್ಗೆ ಹೊತ್ತು ಸಾಯಂಕಾಲ ಹೊತ್ತು ಮರಿ ಮಾಡಲ್ಲ ಸರ್ ಅದು. ನೀವು ನೈಟ್ ಹೊತ್ತು ಆರು ಗಂಟೆಯಿಂದ ಏಳು ಎಂಟು ಈ ಥರನೇ ಮರಿ ಮಾಡೋದು. ಇಲ್ಲ ಅಂತಂದರೆ ಬೆಳಗಿನ ಜಾವ ಎರಡರಿಂದ ಐದು ಗಂಟೆ ಒಳಗಡೆನೇ ಮರಿ ಮಾಡೋದು. ಮಧ್ಯಾಹ್ನ ಹೊತ್ತು ಯಾವುದೇ ಕಾರಣಕ್ಕೂ ಮೊಲಗಳು ಮರಿ ಹಾಕೋದಿಲ್ಲ. ಹಂಗಾಗಿ ನಾವೇನು ಮಾಡ್ತೀವಿ, ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ಫುಲ್ಲು ಬೆಳಕಿರುತ್ತೆ, ನೈಟ್ ಹೊತ್ತು ಕರೆಂಟ್ ಹಾಕಲ್ಲ ನಾವು, ಫುಲ್ ಕತ್ಲೆಲೇ ಇರುತ್ತೆ ಸರ್. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಮಣ್ಣೆಲ್ದಲ್ಲೇ ಸಾಕಿ, ಗಾರೆ ನೆಲದ ಮೇಲೆ ತಗೊಂಡೋಗೋ ಗಾರೆ ನೆಲದ ಮೇಲೆ ತಗೊಂಡೋಗಿ ಬಿಟ್ಬಿಡೋದು. ಮನೆಯೊಳಗಂತೂ ಸಾಕೋಕ್ಕೆ ಹೋಗ್ಬೇಡಿ, ಮನೆಯೊಳಗೆ ಮೊಲಗಳು ಇರೋದಿಲ್ಲ. ಯಾಕಂತಂದ್ರೆ ಗಾರೆ ನೆಲ ಅತಿ ಕೋಲ್ಡ್ ಇರ್ತದೆ, ಕೋಲ್ಡು ತಡೆಯೋದಿಲ್ಲ ಮರಿಗಳು, ದೊಡ್ಡವೇ ತಡೆಯೋದಿಲ್ಲ, ಇನ್ನು ಕೋಲ್ಡ್ ತ ಮರಿಗಳು ತಡೀತಾವ? ನಮ್ಮ ಫಾರಮಲ್ಲಿ ನಮಗೆ ದೊಡ್ಡ ಬಂದ್ಬಿಟ್ಟು ನೂರು ನೂರೈವತ್ತಿದೆ ಮರಿಗಳು. ಅದರಿಂದ ಈ ಒಂದು ಇನ್ನೂರಿಂದ ಮುನ್ನೂರು ಮರಿಗಳು ಬರ್ತದೆ. ಅದರಲ್ಲಿ ಸ್ವಲ್ಪ ಬ್ಯಾಚ್ ವೈಸ್ ಮಾಡಿದ್ದೀವಿ. ಈ ಬ್ಯಾಚ್ ವೈಸ್ ಮಾಡೋದ್ರಿಂದ ನಿಮಗೆ ಒಂದು ಹಂತ ಹಂತ ಮರಿ ಸಿಗ್ತವೆ. ಒಂದು ತಿಂಗಳು ಬೇಕು ಅಂದರೆ ಒಂದು ತಿಂಗಳು ಮರಿ ಸಿಗ್ತವೆ, ಎರಡು ತಿಂಗಳು ಬೇಕಂದ್ರೆ ಎರಡು ತಿಂಗಳು ಮರಿ ಸಿಗ್ತವೆ, ಮೂರು ತಿಂಗಳು ಬೇಕಂದ್ರೆ ಮೂರು ತಿಂಗಳು ಮರಿ ಸಿಗ್ತವೆ. ಈ ಥರ ಒಂದು ಮೂರು ಥರ ಬ್ಯಾಚ್ ಮಾಡಿದ್ದೀವಿ. ಒಂದು ತಿಂಗಳಿಗೆ ಒಂದು ನೂರಿಂದ ನೂರೈವತ್ತು ಮರಿ ಸೇಲ್ ಮಾಡ್ತೀವಿ. ನಿಮಗೆ ಇಪ್ಪತ್ತು ನಿಮ್ಗೆ ಯಾವಾಗ ಬೇಕಂತ ಅಂದರೂ ನಿಮಗೆ ಒಂದು ನೂರು ಮರಿ ಬೇಕಂದ್ರೆ ನೂರು ಮರಿನ ಒಟ್ಟಿಗೆ ಕಳಿಸ್ಕೊಡ್ತೀವಿ. ಇಲ್ಲ ನಮಗೆ ಒಂದು ತಿಂಗಳು ಬೇಕು ಅಂದರೆ ಅದನ್ನೂ ಕೊಟ್ಟು ಕಳಿಸ್ತೀವಿ, ಎರಡು ಬೇಕಂದ್ರೆ ಎರಡು ತಿಂಗ್ಳದ್ದು ಕೊಟ್ಟು ಕಳಿಸ್ತೀವಿ. ನಾವು ಒಂದು ಒಂದು ಐವತ್ತು ಹೆಣ್ಣಿದ್ರೆ ಒಂದು ಐವತ್ತು ಗಂಡು ಸಪ್ ಸಪ್ರೇಟಾಗಿ ಮಡಗಿರ್ತೀವಿ ನಾವು. ಯಾಕಂದರೆ ಬಂದಾಗ ಗ ಹೆಣ್ಣು ಗಂಡು ಚೆಕ್ ಮಾಡೋಕ್ಕೆ ಟೈಮ್ ಆಯ್ತದೆ ಅಂದ್ಬಿಟ್ಟು ಒಂದು ಐವತ್ತು ಗಂಡಿತ್ತು ಅಂದರೆ ಒಂದು ಐವತ್ತು ಹೆಣ್ಣು ಹಿಂಗೆ ಒಟ್ಟಿಗೆ ಸೇರಿಸಿ ನೂರು ಮರಿ ಕೊಡ್ತೀವಿ ಸರ್. ಏನಿಲ್ಲ, ನಿಮಗೆ ಒಂದು ತಿಂಗ್ಳಿಗೆ ಒಂದು ಸಲ ಮರಿ ಮಾಡುತ್ತಲ್ಲ, ಹಂಗಾಗಿ ಆ ತಿಂಗಳ ತಿಂಗಳ ಬ್ಯಾಚ್ ಮಾಡಿದಾಗ ನಾಲ್ಕು ಬ್ಯಾಚ್ ಮಾಡ್ಕೋಬೇಕು ನೀವು. ನಾಲ್ಕು ಬ್ಯಾಚ್ ಮಾಡ್ಕೊ ಮಾಡ್ಕೊಂಡಾಗ ಒಂದು ತಿಂಗಳು ಸೇಲ್ ಆದಮೇಲೆ ಇನ್ನೊಂದು ತಿಂಗಳು ಸೇಲ್ ಆದಮೇಲೆ ಈ ಥರ ಮಾಡ್ಕೋಬೇಕು. ಇಲ್ಲ ಅಂತ ಅಂದ್ರೆ ಏನಾಗೋಯ್ತದೆ, ಇಲ್ಲ ಈಗ ಒಂದು ಸತಿ ಸೇಲ್ ಮಾಡಿಬಿಟ್ಟು ನೆಕ್ಸ್ಟು ಮೇಟಿಂಗ್ ಬಿಟ್ಟು ಬರೋಷ್ಟರಲ್ಲಿ ಎರಡರಿಂದ ಮೂರು ತಿಂಗಳು ಬೇಕಾಯ್ತದೆ. ಹಂಗಾಗಿ ಫಸ್ಟು ಮಾಡ್ಬೇಕಾದ ಕೆಲಸ ಅಂದರೆ ಬ್ಯಾಚ್ ವೈಸ್ ಮಾಡೋದು ಮಾಡ್ಕೋಬೇಕು. ಸ್ವಂತನೇ ನಾವು ಬೇರೆ ಯಾರಿಗಾಗೂ ಬೈಬೇಕೇನೋ ಮಾತಾಡ್ಬೋದು, ನೇರ ಡೀಲರ್ಗೆ ನಾವು ಡೈರೆಕ್ಟಾಗೆ ನಾವು ಕೊಡೋ ಕೊಡ್ತೀವಿ. ಆಮೇಲೆ ಈಗ ಅಕ್ವೇರಿಯಂ ಪೆಟ್ ಶಾಪ್ ಅವರು ಬರ್ತಾರೆ ಬೆಂಗಳೂರಿಗೆಲ್ಲ ಹೋಲ್ಸೇಲ್ ಸುಮಾರು ಒಂದು ಐದರಿಂದ ಆರು ಅಂಗಡಿಗೆ ನಾನೇ ಕೊಡ್ತಾ ಇರೋದು. ಈ ದೊಡ್ಡ ಬಂದ್ಬಿಟ್ಟು ದೊಡ್ಡ ಒಂದು ಅರವತ್ತರಿಂದ ಎಪ್ಪತ್ತು ಕೊಡ್ತೀನಿ. ಅದು ಟ ಲ್ಯಾಬ್ ಟೆಸ್ಟಿಂಗ್ ಹೋಗುತ್ತೆ. ಒಂದು ತಿಂಗಳು ಇಪ್ಪತ್ತು ದಿವಸ ಮೂವತ್ತು ದಿವಸ ಈ ಥರ ಮರಿಗಳು ಇವೆಲ್ಲ.
ಸುಮಾರು ಒಂದು ನಲ್ವತ್ತು ಮರಿ ಇದೆ. ನಲ್ವತ್ತು ಮರಿ ಅಂತ ಅಂದರೆ ಒಂದು ಐದರಿಂದ ಆರು ತಾಯಿ ಮೊಲ ಇದು, ತಾಯಿ ಮೊಲದ್ದಿದು. ಈಗೆಲ್ಲ ಆಲ್ಮೋಸ್ಟು ಸುಮಾರು ಜನ ತೊಗೊಂಡು ಹೋಗಿದ್ದಾರೆ. ಅತಿ ಹೆಚ್ಚು ಡ್ರೈ ಫುಡ್ ಹಾಕೋಕ್ಕೆ ಹೋಗ್ಬಾರ್ದು, ಯಾಕಂದರೆ ಫೀಡ್ಸ್ ಎಲ್ಲ ಇವೆಲ್ಲ ಹಾಕಿದ್ರೆ ಯೂರಿಯಾ ಕಂಟೆಂಟ್ ಜಾಸ್ತಿ ಇರ್ತದೆ, ಒಂದರಿಂದ ಎರಡು ಪರ್ಸೆಂಟ್ ಇದ್ದೇ ಇರುತ್ತೆ. ಅವು ಯೂರಿಯಾ ಕಂಟೆಂಟ್ ಯಾವಾಗ ಇರ್ತದೆ ಆವಾಗ ನಿಮಗೆ ನೆಗಡಿ, ಕೆಮ್ಮು, ಉಚ್ಚೋದು ಈ ಥರ ಎಲ್ಲ ಆಗುತ್ತೆ. ಹಂಗಾಗಿ ಹಸಿ ಮೇವು ಜಾಸ್ತಿ ಕೊಡಬೇಕು. ಇವಾಗ ನಾವು ಕೊಟ್ಟಿದ್ದೀವಿ ನೋಡಿ, ಕಡ್ಡಿ ಕೊಟ್ಟಿದ್ದೀವಿ, ಆಮೇಲೆ ಸಾಯಂಕಾಲ ನಿಮಗೆ ನುಗ್ಗೆ ಸೊಪ್ಪು ಕೊಡ್ತೀವಿ, ಮಧ್ಯಾಹ್ನ ಬಂದ್ಬಿಟ್ಟು ನಿಮಗೆ ಹಳ್ಳಿ ಸೊಪ್ಪು ಕೊಡ್ತೀವಿ. ಈ ಥರ ಹಸಿ ಮೇವು ಜಾಸ್ತಿ ಕೊಡಬೇಕು. ಯಾಕಂದರೆ ಇವು ಏನಾಗ್ಬಿಡ್ತದೆ, ಯೂರಿನ್ ಕಂಟೆಂಟ್ ಜಾಸ್ತಿ ಇದ್ದಾಗ ಈ ಹೊಟ್ಟೆ ಉರಿ ಸ್ಟಾರ್ಟ್ ಆದಾಗ ಬೇದಿ ಆಯ್ತದೆ. ಫೀಡ್ಸು ಹಾಕ್ಲಿಲ್ಲ ಅಂತ ಅಂದರೆ ಈ ಕಡಲೆ ಹಿಂಡಿ ಬರ್ತದೆ. ಈ ಕಡಲೆ ಹಿಂಡಿ, ಕೊಬ್ಬರಿ ಹಿಂಡಿ ಎರಡು ಮಿಕ್ಸ್ ಮಾಡಿಬಿಟ್ಟು ಸ್ಮೂತಾಗಿರ್ತದೆ, ಎಣ್ಣೆ ಅಂಶ ಇರ್ತದೆ. ಆರಾಮಾಗಿ ಹಾಕಿದ್ರೆ ನಿಮಗೆ ಒಂದು ಒಂದು ತಿಂಗಳಿಗೆ ನಿಮ್ಗೆ ಅರ್ಧ ಕೆ ಜಿ, ಒಂದು ಕೆ ಜಿ ಆಲ್ಮೋಸ್ಟ್ ಬಂದ್ಬಿಡ್ತದೆ ಸರ್. ಇದು ಕಡ್ಡಿ ಹಾಕ್ತೋ ಇನ್ನೊಂದು ಎರಡು ದಿವಸ ಬಿಡ್ಕೊಂಡು ತೆಗಿತಾರೆ, ನೋಡೋದೇ ಇಲ್ಲ, ಒಳಗಡೆ ಕೈ ಹಾಕೋಕ್ಕೆ ಕಷ್ಟ, ಅದೇ ತಿನ್ನಲಿ ಇನ್ನೂ ಆಯ್ತಲ್ಲ ಅಂದ್ಬಿಟ್ಟು ಹಾಕ್ಬಿಡ್ತಾರೆ. ಏನು ಮಾಡಬೇಕು, ಬೆಳಗ್ಗೆ ಹಾಕಿದ್ದೀರಾ ಸಾಯಂಕಾಲ ಎತ್ತಿಡ್ಬೇಕದು. ಎತ್ಬಿಟ್ರೆ ಅದು ಯೂರಿನ್ನು ಅಲ್ಲಿ ಉಚ್ಚೆ ಮಾಡಿದ್ದು ಈಚೆ ಕಡೆ ತೆಗ್ದಂಗೆ ಆಗ್ಬಿಡ್ತು. ಅವಾಗ ಏನಾಯ್ತದೆ, ಜಾಲ್ರಿ ಏನಾದ್ರು ತ್ಯಾವ ಇತ್ತು ಅಂತಂದರೆ ಡ್ರೈ ಆಗೋಯ್ತದೆ. ಆ ಯೂರಿನ್ ಫಂಗಸ್ಸು ಬರಬಾರ್ದು ಅಂತ ಅಂದರೆ ನೀವು ಹಾಕಿರೋ ಫುಡ್ಡು ಎರಡು ದಿನ ಮೂರು ದಿನ ಬಿಡಬಾರ್ದು. ಆಮೇಲೆ ಕೋಲ್ಡು ಇವಾಗ ಜಾಸ್ತಿ ಓಪನ್ ಆಗೈತೆ, ಇವಾಗ ಸಾಯಂಕಾಲ ನೀವು ಬೆಳಗ್ಗೆ ಹೊತ್ತು ನೀವು ಓಪನ್ ಮಾಡ್ಕೋಬೇಕು. ನೀವು ಸಾಯಂಕಾಲ ಕ್ಲೋಸ್ ಮಾಡಲಿಲ್ಲ ಅಂತಂದರೆ ತಣ್ಣಗಿರೋ ಗಾಳಿ ಬಂದೇ ಬರುತ್ತೆ ಒಳಗೆ. ಹಂಗಾಗಿ ಕೋಲ್ಡು ನೆಗಡಿ ಸಾಮಾನ್ಯ, ಈ ಕೋಲ್ಡು ನೆಗಡಿ ಬರೋದು ಸಾಮಾನ್ಯ, ಅದರಲ್ಲೇನಿಲ್ಲ. ಮಾಮೂಲಿ ವೆಟರ್ನರಿಗೆ ಹೋಗಿ ಒಂಚೂ ಒಂದು ಮೆಡಿಷನ್ ತೊಗೊಂಡು ಹಾಕಿದ್ರೆ ಸರಿಯಾಗುತ್ತೆ. ಮೇನ್ ಏನು ಗೊತ್ತಾ, ಫಂಗಸ್ ಒಂದು ಆಗ ಆಯಿತು ಅಂತ ಅಂದರೆ ಕಿವಿಲಿ ಕಜ್ಜಿ ಆಗೋದು, ಬಾಯಲ್ಲಿ ಕಜ್ಜಿ ಆಗೋದು, ಆಮೇಲೆ ಕಾಲಲ್ಲೆಲ್ಲ ಕೂದಲು ಉದುರೋಗೋದು, ಈ ಸಮಸ್ಯೆ ಆದಾಗ ನಿಮಗೆ ಕಡಿಮೆ ಅಂದರೆ ಏಳು ದಿನ ಮಾತ್ರ ಬದುಕೋದು. ಮಲ ಸಾಗಾಣಿಕೆಯಿಂದನೇ ವರ್ಷಕ್ಕೆ ಒಂದು ಐದರಿಂದ ಆರು ಲಕ್ಷ ಸಂಪಾದನೆ ಮಾಡಿ ಇವತ್ತು ನಾನು I T return file ಮಾಡಿದ್ದೀನಿ ಅಂತ ಅಂದರೆ ಮಲ ಸಾಗಾಣಿಕೆಯಲ್ಲಿ ನನಗೆ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ ಸರ್. ಯಾಕಂತಂದರೆ ಒಬ್ಬ ರೈತ ಯಾಕೆ I T return ಮಾಡೋಷ್ಟು ಯಾಕೆ ಬೆಳಿಬಾರ್ದು? ಹಾಂ, ಯಾಕೆ ಬೆಳಿಬಾರ್ದು ಸರ್? ಇವತ್ತು ನಾನು ಮಲ ಸಾಗಾಣಿಕೆಯಿಂದ ಇವಾಗ ನಾನು ಸಾಕ್ತಾಯಿದ್ದೀನಿ, ಎಲ್ಲ ಬಂದು ಸಾಕಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ನನ್ನ ಮಾರ್ಕೆಟಿಂಗ್ ನಾನು ಸ್ವಂತ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀನಿ, ನಾನು ಉದ್ಯೋಗ ಮಾಡ್ತಾಯಿದ್ದೀನಿ, ಬಂದು ಉದ್ಯೋಗ ನೋಡ್ಬೋದು. ಇದೇನಪ್ಪ ಇದು, ನಾನು ನೂರು ರೂಪಾಯಿ ಮಕಾನೇ ನೋಡ್ತಿರ್ಲಿಲ್ಲ, ಇವತ್ತು ನಾನೇ ಗೋರ್ಮೆಂಟಿಗೆ ಟ್ಯಾಕ್ಸ್ ಕಟ್ಟಂಗೆ ಆಗ್ಬಿಟ್ಟಿದ್ದೀನಲ್ಲ ಹಾಂ ಅಂತ ನನಗೆ ಖುಷಿ ಆಯ್ತದೆ. ಒಬ್ಬ ರೈತ, ಸಣ್ಣ ರೈತನೂ ಇವತ್ತು I T return file ಮಾಡೋಷ್ಟು ಕೆಪಾಸಿಟಿ ಇದೆ, ಅವನ ಸ್ವಂತಲ್ಲಿದೆ. ಜನಗಳು ಫ್ರೆಂಡ್ಸು ಮಾಡೋಕ್ಕೆ ಬಿಡ್ತಾಯಿಲ್ಲ, ಕೃಷಿನ ಮಾಡೋಕ್ಕೆ ಬಿಡ್ತಾಯಿಲ್ಲ. ಬೆಂಗ್ಳೂರಿಗೆ ಹೋಗು, ತಂದೆ ತಾಯಿ ಇವತ್ತು ಕೃಷಿ ಮಾಡ್ತೀನಿ ನೆಲ ಕರಿತೀನಿ ಅಂತ ಅಂದರೆ, ಏಯ್ ಹೋಗ ತಿಗ ಮುಚ್ಕೊಂಡು ಬೆಂಗ್ಳೂರಿಗೆ ಹೋಗೋ ಕೆಲಸ ಮಾಡೋ ಅಂತಾರೆ. ಅದೇ ನೀನು ಬಂದ ಹೊಲ ಒಂದು ಎರಡು ಎಕರೆ ಹೊಲ ಅದೇ ಮಾಡೋ ಅಂತ ಯಾರ ಯಾವ ತಂದೆ ತಾಯಿನೂ ಹೇಳಲ್ಲ ಸರ್. ಇದು ನಮ್ಮ ಹತ್ರ ಬಂದ್ಬಿಟ್ಟು ನ್ಯೂಜಿಲೆಂಡ್ ವೈಟ್ ಇರೋದು, ನ್ಯೂಜಿಲೆಂಡ್ ವೈಟ್ ತಳಿ. ಇದು ಎಲ್ಲದಕ್ಕೂ ಆಗುತ್ತೆ.
ಇವಾಗ ವೈಟ್ ಅಂತ ಅಂದಮೇಲೆ ಅಕ್ವೇರಿಯಮಲ್ಲೂ ತಗೋತಾರೆ, ಆಮೇಲೆ ಸಾಕೋ ರೈತರುಗಳೂ ತಗೋತಾರೆ, ಸುಮ್ಮನೆ ಒಂದು ಎರಡು ದಿನ ಮೂರು ದಿನ ಸೋಕಿ ಮಾಡೋದು ಇಂಥವ್ರು ತಗೋತಾರೆ. ಹಂಗಾಗಿ ಇದು ನಾವು ಲ್ಯಾಬ್ ಪರ್ಪಸ್ ಆದ್ರೂ ಲ್ಯಾಬ್ ಪರ್ಪಸ್ ಆದ್ರೂ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ನಾವು ವೈಟ್ ತಳಿ ಮಡಗಿದ್ದೀವಿ. ಎಷ್ಟೋ ಜನ ಮಲ ಕೊಡಬೇಕಾದ್ರೆ ಬ್ಲ್ಯಾಕ್ ಕಲರ್ ಕೊಟ್ಬಿಡೋದು, ಬ್ಲ್ಯಾಕ್ ಜಾಯಿಂಟ್ ಕೊಡೋದು, ಆಮೇಲೆ ಬ್ರೌನ್ ಜಾಯಿಂಟ್ ಕೊಡೋದು, ಈ ಥರ ಕೊಟ್ಬಿಟ್ಟು ರೈತರುಗಳನ್ನ ಸುಮಾರು ಜನ ಹಾಳು ಮಾಡ್ತಾರೆ ಸರ್. ಮಲ ಸಾಗಾಣಿಕೆಯಲ್ಲಿ ಸುಮಾರು ಜನ ಮಟನ್ ಪರ್ಪಸ್ಸು ಈಗ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ರು ಸರ್. ಈಗ ಸುಮಾರು ಜನ ಈಗ ಹಳ್ಳಿ ಕಡೆಯವರು ಒಂದು ಒಂದು ಮಲ ಕೊಡು ಅಂತ ಅಂದಾಗ ಈಗ ನಾವೇ ಕುಯ್ದು ಎಷ್ಟೊಂದು ಕೊಟ್ಟು ಕಳ್ಸಿದ್ದೀವಿ. ಈ ಕಡೆ ಹೊರ್ಗಡೆ ಫ್ರೆಂಡ್ಸ್ ಬಂದಾಗ ನಾವೇ ತಿನ್ನಿಸಿ ಕಳ್ಸಿದ್ದೀವಿ ಸರ್. ಇದು ನಿಮ್ಗೆ ಬಂದ್ಬಿಟ್ಟು ಹತ್ತರಿಂದ ಹನ್ನೆರಡು ದಿನದ ಮರಿ ಸರ್. ಇದು ನೋಡ್ತಾ ಇರ್ಬೋದು, ಹತ್ತರಿಂದ ಬರೀ ಹನ್ನೆರಡು ದಿವಸದ ಮರಿ ಇದು. ಇದು ಬ್ಲ್ಯಾಕ್ ಕಲರು ಮಾಡಿಬಿಟ್ಟಿದೆ ಈ ಸತಿ. ಎಷ್ಟೋ ಜನ ಈಗ ಮಲ ಮರಿ ಮಾಡಿಬಿಡ್ತದೆ, ಇಲ್ಲ ಕೈಯಲ್ಲಿ ಹಾಲು ಕುಡಿಸ್ಬೇಕು ಅಂತ ಹೇಳ್ತಾರೆ. ಕೈಯಲ್ಲಿ ಹಾಲು ಕುಡಿಸ್ಬೇಕು. ಈಗ ನಾನು ಒಂದು ಇನ್ನೂರಿಂದ ಮುನ್ನೂರು ಮರಿ ಮಾ ಮರಿ ಮಾಡೋಕ್ಕೆ ತಾಯಿ ಮೊಲಗಳು ಮಡಗಿದ್ದೀನಿ. ನಾನು ಅರ್ಧ ಅರ್ಧ ಗಂಟೆ ಆಯಿತು ಅಂತ ಅಂದರೆ ಸಾಯಂಕಾಲ ಆಯ್ತದೆ. ನಾನು ಮೂರು ಸತಿ ಮರಿ ಕುಡಿಸ್ಬೇಕು, ಹಾಲು ಕುಡಿಸ್ಬೇಕು, ಏನು ಮಾಡಬೇಕು ನೋಡಿ. ಇದು ಬ್ರೀಡಿಂಗು ಬಾಕ್ಸ್ ಅಂದ್ಬಿಟ್ಟಿದು. ಇದು ಮರಿಗಳು ಹಾಲು ಕುಡ್ಸೋಕ್ಕೆ ಅಂತಲೇ ಬಾಕ್ಸ್ ಇದು ಮಾಡಿರೋದು. ಯಾಕಂದ್ರೆ ತಾಯಿ ಮೊಲಗಳು ಗೇಜೊಳಗಿರ್ತದೆ, ಮರಿಗಳು ಇಲ್ಲಿರ್ತವೆ ನೋಡಿ. ಇದು ಇದು ಹತ್ತರಿಂದ ಹನ್ನೆರಡು ದಿವ್ಸದ ಮರಿ. ಏನಿಲ್ಲ, ಮೂರು ಸತಿ ಒಳಗಡೆ ಹಿಂಗೆ ತಾಯಿ ಬಂದು ಹಿಂಗೆ ಒಳಗಡೆ ಕವರ್ ಮಾಡಿಬಿಟ್ರೆ ನಿಮ್ಗೆ ಒಂದು ಹತ್ತು ನಿಮಿಷ ಆದಮೇಲೆ ನೀವು ತಾಯಿ ಒಳಗಡೆ ಇಟ್ಕೊಂಡು ಮರಿಗಳೆಲ್ಲರೂ ಸಪ್ರೇಟ್ ಮಾಡಿಬಿಡ್ಬೋದು. ಇದು ಬ್ರೀಡಿಂಗ್ ಇದು ಮಾಡಲೇಬೇಕಿದು, ಯಾಕಂದ್ರೆ ವುಡ್ಡಲ್ಲೇ ಮಾಡಬೇಕು. ನಿಮ್ಮ ಮರಿಗಳು ಕೋಲ್ಡ್ ತಡೆಯೋದಿಲ್ಲ ಅಂದ್ಬಿಟ್ಟು ಇದು ವುಡ್ಡಲ್ಲೇ ಮಾಡಿರ್ತೀವಿ. ಮೇಲ್ಗಡೆ ನೀವು ಬಟ್ಟೆನಾರು ಹಾಕೋಬೋದು, ಇಲ್ಲ ಏನಾದರೂ ಹಾಕ್ಬೋದು ಸರ್. ಇದು ಅದ್ರದ್ದು ತಾಯಿ, ಇದು ಬ್ರೀಡಿಂಗ್ ಇದು ನೋಡಿ. ಇವಾಗ ನೀವು ಮರಿ ಇವಾಗ ಹಾಲು ಕುಡಿಸ್ಬೇಕು ಅಂತಂದರೆ ಹಿಂಗೆ ಕೈಲಿ ಹಿಡ್ಕೊಂಡು ಕುಡಿಸ್ಬೇಕಾಯ್ತದೆ. ಇವಾಗ ಕೈಲಿ ಹಿಡ್ಕೊಂಡು ಕುಡ್ಸೋಕ್ಕಾಗೋದಿಲ್ಲ ನಮಗೆ, ಲೇಟ್ ಆಗುತ್ತೆ. ಇವಾಗ ಒಂದು ಅರ್ಧ ಅರ್ಧ ಗಂಟೆ ಆಯಿತು ಅಂತಂದ್ರೆ ನೀವು ಆವಾಗಲೇ ಹೇಳಿದೆ ಸಾಯಂಕಾಲ ಆಗೋಯ್ತದೆ ಅಂತ. ಏನಿಲ್ಲ, ಹಿಂಗೆ ತಾಯಿ ಮರಿ ಹಿಂಗೆ ಒಳಗಡೆ ಹಿಂಗೆ ಬಿಟ್ಬಿಟ್ರೆ ಮರಿಗಳು ಆರಾಮಾಗಿ ಅಲ್ಲಿ ಯಾ ತಾಯಿ ಯಾಕಡೆನೂ ಜರ್ಗಳಿಗೆ ಹೋಗೋದಿಲ್ಲ, ಆರಾಮಾಗಿ ಕುಡಿತಾವೆ ಅವು. ಕುಡ್ದಾಗ ಆಮೇಲೆ ಒಂದು ಸೈಡ್ ಈ ಕಡೆ ತಿರುಗಿಕೊಂಡಾಗ ಅದು ಹಾಲು ಕುಡ್ಸೋದೆ ಅಂತ ಲೆಕ್ಕ. ಯಾ ಕಡೆಗೂ ಅಲ್ಗಾಡ್ತಾ ಇಲ್ಲ ಈಗ. ಇವಾಗ ಇದು ಇದು ರೈತರಿಗೆ ಗೊತ್ತೇ ಇಲ್ಲ, ಮಲ ಸಾಗಾಣಿಕೆ ಮಾಡಿಬಿಡ್ತಾರೆ. ಇದು ಬ್ರೀಡಿಂಗ್ ಬಾಕ್ಸ್ ಅಂತ ಅಂದ್ರೆ ಅದೇ ಹಂಗಿರ್ತದೆ ಬ್ರೀಡಿಂಗ್ ಬಾಕ್ಸು ಅಂತ ಎಷ್ಟೋ ಜನ ಕೇಳಿದ್ದಾರೆ. ಎಷ್ಟೋ ಜನ ತೊಗೊಂಡೋಗೋರು ಸರ್, ನಾವು ಇಲ್ಲೇ ಮಾಡ್ಕೊಡ್ತೀವಿ, ಒಂದು ಹತ್ತು ಇಪ್ಪತ್ತು ಮೂವತ್ತು ಐವತ್ತೆಲ್ಲ ನಮ್ಮ ಇಲ್ಲೇ ನಮ್ಮ ಇದರಿಂದ ಫಾರಮಿಂದನೇ ಮಾಡ್ಕೊಡ್ತೀವಿ.